Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಶಿಫ್ಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಈಗಲ್ಟನ್ ರೆಸಾರ್ಟ್ನಿಂದ ಬಿಗ್ ಬಾಸ್ ಮನೆಗೆ ಶಿಫ್ಟ್ ಮಾಡಿದ್ದಾರೆ. ramanagara ತಾಲೂಕಿನ ಬಿಡದಿ ಬಳಿಯ ಈಗಲ್ಟನ್ ರೆಸಾರ್ಟ್ ಮುಂಜಾನೆ 4 ಗಂಟೆ ಸುಮಾರಿಗೆ ಶಿಫ್ಟ್ ಆಗಿದ್ದ ಸ್ಪರ್ಧಿಗಳು ಕಾರಿನ ಗಾಜಿಗೆ ಕಪ್ಪು ಪಟ್ಟಿಯನ್ನು ಸುತ್ತಿ ಸ್ಪರ್ಧಿಗಳನ್ನ ಕರ್ಕೊಂಡು ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಯಾರಿಗೂ ಕಾಣದಂತೆ ಎಲ್ಲಾ ಸ್ಪರ್ಧಿಗಳನ್ನ ಕರೆ ತಂದಿದ್ದಾರೆ ಸಿಬ್ಬಂದಿ. ಈ ಸ್ಪರ್ಧಿಗಳಿದ್ರಲ್ಲ, ಅವ್ರು ಯಾರೂ ಮನೆಗೇನು ಕಳಿಸಿರ್ಲಿಲ್ಲ. ಬೀಗ ಹಾಕ್ತು, ಇಲ್ಲಿಗೆಲ್ಲ ಮುಗೀತು, ಹೋಗ್ಬಿಡಿ ಮನೆಗೆ ಅಂತ ಕಳಿಸಿರ್ಲಿಲ್ಲ. ಇವ್ರನ್ನೆಲ್ಲ ಈಗಲ್ಟನ್ ರೆಸಾರ್ಟ್ಗೆ ಶಿಫ್ಟ್ ಮಾಡಿದ್ರು. ಸೊ ಹಾಗಾಗಿ ಅಲ್ಲಿಂದ ಇವ್ರುಗಳನ್ನೆಲ್ಲ ವಾಪಸ್ ಇದೀಗ ಈ ಸ್ಟುಡಿಯೋಗೆ ಕರ್ಕೊಂಡು ಬಂದಿದ್ದಾರೆ. ಎಂದಿನಂತೆ ಸ್ಪರ್ಧೆ ನಡೆಯುತ್ತೆ. ಇವತ್ತು ರಾತ್ರಿ ಟೆಲಿಕಾಸ್ಟ್ ಆಗುತ್ತಾ, ಆ ಟೆಲಿಕಾಸ್ಟ್ ಆಗಲ್ವಾ ಅನ್ನೋದೊಂದು ಪ್ರಶ್ನೆ ಇತ್ತಲ್ಲ, ಹಾಗೂ ಹೀಗೂ ಟೆಲಿಕಾಸ್ಟ್ ಆಗುತ್ತೆ ಅನ್ನೋದಂತೂ ಗೊತ್ತಾಗ್ತಾ ಇದೆ. ಯಾಕಂದರೆ ಬೆಳಗಿನ ಜಾವ 4 ಗಂಟೆಗೇ ಇವ್ರನ್ನ ಶಿಫ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ಶೂಟಿಂಗ್ ಎಲ್ಲ ಏನು ಇಮಿಡಿಯೇಟಾಗಿ ಆಗುತ್ತೆ, ಇಮಿಡಿಯೇಟಾಗಿ ಎಡಿಟಿಂಗು ಆಗುತ್ತೆ, ಅಪ್ಲೋಡು ಕೂಡ ಮಾಡ್ತಾರೆ. ಸೊ ಅದೊಂದು ಸ್ವಲ್ಪ ಡ್ಯೂರೇಷನ್ ಕಮ್ಮಿ ಆಗ್ಬೋದೇನೋ, ಅದನ್ನು ಹೆಂಗೆ ಪ್ಲ್ಯಾನ್ ಮಾಡ್ಕೊಳ್ತಾರೆ ಅನ್ನೋದು ಗೊತ್ತಿಲ್ಲ. ಬಟ್ ಯಾವುದೇ ಕಾರಣಕ್ಕೂ ಈ ಪ್ರಸಾರ ಏನಾಗ್ತಿತ್ತು ಅದಕ್ಕೆ ಅಡಚಣೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈ ಪ್ರಯತ್ನ ಆಗಿರೋದು. ಸ್ಪರ್ಧಿಗಳಿಗೂ ಅದನ್ನೇ ಹೇಳಿದರು, ಯಾರು ವಿಚಲಿತರಾಗೋದು ಬೇಡ, ಈಗಿನ್ನು ಬಿಗ್ ಬಾಸಿಗೆ ಬಂದಿದ್ದೀವಿ, ಆಗಲೇ ಕ್ಲೋಸ್ ಆಗಿಬಿಡ್ತಾ ಏನು ಮಾಡೋದು, what next, ಇನ್ನೊಂದು ಮತ್ತೊಂದು ಅಂತ ಮತ್ತೆ ಪ್ರಾರಂಭ ಮಾಡೋಣ ಅಂತ. ಹಾಗಾಗಿ ಅವ್ರನ್ನ ಮನೆಗೂ ಕಳಿಸಿರ್ಲಿಲ್ಲ, ಮೊಬೈಲ್ಗಳನ್ನು ಕೂಡ ಕೊಟ್ಟಿರಲಿಲ್ಲ, ಯಾರ ಸಂಪರ್ಕಕ್ಕೂ ಬಿಟ್ಟಿರಲಿಲ್ಲ. ಅವರನ್ನ ಬೆಳಗಿನ ಜಾವ 4 ಗಂಟೆಗೆ ಶಿಫ್ಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈಗ ಆಲ್ರೆಡಿ ಅವರು ಆ ಸೆಟ್ನಲ್ಲಿ ಇದ್ದಾರೆ. ಈಗ ಆಲ್ರೆಡಿ ಟಾಸ್ಕು ಇನ್ನೊಂದು ಮತ್ತೊಂದು ಪ್ರಾರಂಭ ಆಗಿರತ್ತೆ. ಕೆಲವು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಕ್ಲೋಸ್ ಆಗಿತ್ತು, ಇದನ್ನು ಗೆಸ್ಸು ಮಾಡಿರಲಿಲ್ಲ ಬಿಗ್ ಬಾಸ್ನ ಟೀಮ್ ಕೂಡ ಈ ಥರದೊಂದು ಪರಿಸ್ಥಿತಿ ಎದುರಾಗತ್ತೆ ಅಂತ. ಕಳೆದ ಬಾರಿ ಬಿಗ್ ಬಾಸ್ ಪ್ರಾರಂಭ ಆದಾಗಲೂ ಕೂಡ ಒಂದಷ್ಟು ಸಮಸ್ಯೆಗಳು ಎದುರಾಗಿದ್ದು.